ಸ್ವಂತದ ಜಾಗ ಸುಡಗಾಡದಾಗ, ಸ್ವಂತದ ಜಾಗ ಸುಡಗಾಡದಾಗ, ಕಾಯಮ ಉಳಿತಲ್ಲ ನಿಂದಿನ ಮ್ಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರವೆಂಬುವುದೊಂದು ಸಾಗುವ ಟ್ರೇನ. ಸಂಸಾರವೆಂಬುವುದೊಂದು ಸಾಗುವ ಟ್ರೇನ. ಯಾತಕ ಸೋಕಿ ಮಾಡ್ತೀರಿ ಗಳಿಸಿ, ಯಾತಕ ಸೋಕಿ ಮಾಡ್ತೀರಿ ಗಳಿಸಿ, ಸಾವು ಬರುವುದು ನಿನ್ನಯ ಹುಡುಕಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ. ಮನದೋಳು ಬದುಕಿನ ಚಿಂತಿ ಮಾಡಲಾಕ ಹತ್ತಿದಿ ಸಂತಿ. ಮನದೋಳು ಬದುಕಿನ ಚಿಂತಿ ಮಾಡಲಾಕ ಹತ್ತಿದಿ ಸಂತಿ. ಸಂತಿ ಮುಗಿದ ಮ್ಯಾಲ ಗ್ವಾಡ್ಯಾಗ ನೀ ಕುಂತಿ. ಸಂತಿ ತೀರಿದ ಮ್ಯಾಲ ಗ್ವಾಡ್ಯಾಗ ನೀ ಕುಂತಿ. ಕಟ್ಟಿದ ಬುತ್ತಿ ಇಲ್ಲೇ ಬಿಟ್ಟಿ, ಕಟ್ಟಿದ ಬುತ್ತಿ ಇಲ್ಲೇ ಬಿಟ್ಟಿ, ಕೊನೆಗೂ ನೀ ಆದಿ ಕರೆಂಟಿನ ತಂತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುವದೈತಿ ಜಂತಿಲ್ಲದ ಮನಿಯಾಗ.
ಚಿಂತಿಲ್ಲದ ಕೂಡುವುದೈತಿ ಜಂತಿಯಿಲ್ಲದ ಮನಿಯಾಗ. ಸವಿಯ ನುಡಿ ಸಂಸಾರದಾಗ ಗಳಕಿ ಮಾಡಿ ಅಬ್ಬರದಾಗ, ಸವಿಯ ನುಡಿ ಸಂಸಾರದಾಗ ಗಳಕಿ ಮಾಡಿ ಅಬ್ಬರದಾಗ, ಹತ್ತಲಿಲ್ಲ ನಿನಗೊಮ್ಮೆ ರೋಗ ಅದು ಯಮ ಹಾಕುವ ಹಗ್ಗ. ಹತ್ತಲಿಲ್ಲ ನಿನಗೊಮ್ಮೆ ರೋಗ ಅದು ಯಮ ಹಾಕುವ ಹಗ್ಗ. ಬಸವನ ಪಾದ ಇದೆ ಕಡಿಯೆಂದು, ಬಸವನ ಪಾದ ಇದೆ ಕಡಿಯೆಂದು ತಿಳಿದುಕೊಳ್ಳೋ ಎಲೆ ಮಾನವ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂಡುವುದೈತಿ ಜಂತಿಯಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುವುದೈತಿ ಜಂತಿಯಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುವುದೈತಿ ಜಂತಿಯಿಲ್ಲದ ಮನಿಯಾಗ.